ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಲೇಟೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಪೋಟ್ಲಿ ಬಟನ್ದು ಈ ಥರ ರೆಡಿ ಮಾಡಿದ್ದೀನಿ. ಜಸ್ಟ್ ಇದಕ್ಕೆ ನಾನು ಈ ಥರ ಒಂದು ಶೇಪ್ ತಗೊಂಡ್ಬಿಟ್ಟು ಆನಂತರ ಪೈಪಿಂಗ್ ಕಂಟಿನ್ಯೂ ಪೈಪಿಂಗ್ ಕೊಟ್ಬಿಟ್ಟು ಆನಂತರ ಈ ಥರ ಪೋಟ್ಲಿ ಬಟನ್ ಆ್ಯಡ್ ಮಾಡಿದ್ದೀನಿ. ಇವರು ಏನಂದರೆ ನಮಗೆ ಜಾಸ್ತಿ ಡೀಪ್ ಬೇಡ, ಸ್ವಲ್ಪ ಡಿಸೈನ್ ಆಗಿರಲಿ ಅಂತ ಹೇಳಿದ್ರು. ಹಾಗಾಗಿ ಈ ಥರ ರೆಡಿ ಮಾಡಿದ್ದೀನಿ ಬ್ಲೌಸು. ಹಾಗೆಯೇ ಸೆಮಿ ಬಫ್ ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಬೋದು.
ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆಯೇ ಈ ಥರ ಹೊಸ್ದಾಗಿ ಯಾವುದಾದ್ರು ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. ಹಾಗೆ ಹೇಗೆ ಸ್ಟಿಚ್ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಲೆಂತ್ ಬಂದುಬಿಟ್ಟು ಫೋರ್ಟೀನ್ ಇದೆ. ಅದರಲ್ಲಿ ನಾನು ಫೋರ್ ಆ್ಯಂಡ್ ಹಾಫು ಡೀಪಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಫ್ ಇಂಚು ಶ್ ಫೋಲ್ಡಿಂಗ್ ಮಾಡ್ತೀವಲ್ಲ ಅಲ್ಲಿ ಹೋಗುತ್ತೆ. ಫೋರ್ ಫೋರ್ ಇಂಚಸ್ ಅಷ್ಟೇ ನಮಗೆ ಡೀಪಿಗೆ ಸಿಗುತ್ತೆ. ಹಾಗೆಯೇ ಇಲ್ಲಿ shoulder length fourteen and half ಬರುತ್ತೆ. ಅದರಲ್ಲಿ ಡಿವೈಡ್ ಮಾಡಿಕೊಂಡು ನಾವು ಸೆವೆನ್ ಆ್ಯಂಡ್ ಹಾಫ್ ಇಡ್ತಾಯಿದ್ದೀನಿ. ಪಕ್ಕ ನಾವು ಶೋಲ್ಡ್ರ್ ಲೆಂತ್ ಕರೆಕ್ಟಾಗಿ ತೊಗೊಂಡ್ರೆ ಈ ಥರ ಬೋಟ್ ನೆಕ್ಕೆಲ್ಲ ಎಲ್ಲೂ ಸುಕ್ಕಾಗ್ದಂಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ನಾನು ಶೋಲ್ಡ್ರದ್ದು ಅಂದರೆ ವಿಡ್ತ್ ಬಂದುಬಿಟ್ಟು ತ್ರೀ ಆ್ಯಂಡ್ ಹಾಫ್ ಮಾರ್ಕ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದಕ್ಕೆ ನಾನು ಬೋಟ್ ನೆಕ್ಕಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ತ್ರೀ ಇಂಚಸ್ ನಾನು ಮಾರ್ಕ್ ಮಾಡಿಕೊಂಡು ಆ ನಂತರ ಈ ಥರ ಒಂದು ಬಾಕ್ಸ್ ಟೈಪ್ ಹಾಕ್ಕೊಂಡು ಅದರಲ್ಲಿ ಬೋಟ್ ನೆಕ್ನ ತೆಗಿತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಎಲ್ಲೂ ಕೂಡ ಸುಕ್ಕಾಗಲ್ಲ, ಹಾಗೆ ಕಂಕಳ ಭಾಗದಲ್ಲೂ ಕೂಡ ಟೈಟ್ ಆಗೋದಿಲ್ಲ. ಹೀಗೆ ಒಂದು ಶೇಪ್ ತೊಗೊಂಡು ರೌಂಡ್ ಶೇಪಲ್ಲೇ ತೊಗೊಂಡ್ಬಿಟ್ಟು ಅದನ್ನೇ ಕಟ್ ಮಾಡಬೇಕಾಗತ್ತೆ. ಈಗ ನಾನು ಫೋರ್ ಆ್ಯಂಡ್ ಹಾಫ್ ಏನು ಮಾರ್ಕ್ ಮಾಡಿದ್ನಲ್ಲ ಅಲ್ಲಿಂದ, ಹಾಗೆ ಬೋಟ್ ನೆಕ್ಕಿಗೆ ಮಾರ್ಕ್ ಮಾಡಿದ್ನಲ್ಲ ಅಲ್ಲಿಂದ ಒಂದು ಮಧ್ಯಕ್ಕೆ ಪಾಯಿಂಟ್ ಮಾಡಿಕೊಂಡು ಆ ನಂತರ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ರೌಂಡ್ ಶೇಪಲ್ಲಿ ಶೇಪ್ ತೆಗಿತಾ ಇದ್ದೀನಿ. ಎರಡು ಸಮವಾಗಿ ಬರಬೇಕು, ಅಂದರೆ ಮೇಲೆ ಕೆಳಗಡೆ ಸಮವಾಗಿ ಬರಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಆ ನಂತರ ಶೇಪ್ ತೆಗಿಬೇಕು. ನೋಡಿ, ಈ ಥರ ಸ್ಕೇಲಿಂದನೂ ಕೂಡ ಮಾರ್ಕ್ ಮಾಡಿಕೊಂಡು ಅದು ಆ್ಯಕ್ಚುಲಿ ಸ್ಟಾರ್ ನೆಕ್ ಬರುತ್ತೆ, ಅದು ಮಾರ್ಕ್ ಮಾಡಿಕೊಂಡು ಅದರಲ್ಲೇ ಈ ಥರ ಒಳಗಡೆ ರೌಂಡ್ ಶೇಪಲ್ಲೇ ತೆಗಿಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಕಂಟಿನ್ಯೂ ಇಲ್ಲಿಂದ ಬೋಟ್ ನೆಕ್ಕಿಂದ ಈಗ ಕಟ್ ಮಾಡ್ಕೊತೀನಿ.